ಏರ್ಪೋರ್ಟಲ್ಲಿ ಬ್ಲೂ ಅಂತಿರೋ ಕಂಪ್ನಿ ಇದು ಒಂದು ಲೆಕ್ಕಕ್ಕೆ ಏರ್ಪೋರ್ಟ್ ಟ್ಯಾಕ್ಸಿ ಥರನೇ.
ಹಾಂ, ಕಸ್ಟಮರ್ ಬಂದರು. ಹಲೋ,
ಲಾಕ್ ಓಪನ್ ಮಾಡಿ,
हाँ ठीक है सर, चलेगा। नहीं, मैं वेट करा जा।
ಲೈಟ್ ಆನ್ ಆಗುತ್ತಾ?
ठीक है ಸರ್.
ಇದರಲ್ಲಿ ಎಲೆಕ್ಟ್ರಿಕ್ಕು, ಎಕ್ಸ್ಲೇಟ್ರು, ಬ್ರೇಕ್ ಅಷ್ಟೇ ಇರೋದು ಇದರಲ್ಲಿ. ಈಗ ನೋಡ್ತೀವಿ ಅಂತಂದರೆ ಈ ಥರ ಇರುತ್ತೆ. ಗೇರ್ ಈಗಿದೆ, ಡ್ಯಾಶ್ಬೋರ್ಡು. ಏನು ಹೆಣ್ಮಕ್ಳು ಸ್ಕೂಟಿ ಓಡಿಸ್ದಂಗೆ ಈ ಗಾಡಿ ಓಡಿಸೋದು. ಬಟ್ ವಾರಕ್ಕೆ ಮಿನಿಮಮ್ ಡ್ಯೂಟಿ ಮಾಡ್ತೀವಿ ಅಂತಂದರೆ ಆರೂವರೆ ಸಾವಿರ ರೂಪಾಯಿ ಕೊಡ್ತಾರಂತೆ. ನಾವು ಕಷ್ಟಪಟ್ಟು ಡ್ಯೂಟಿ ಮಾಡಿದ್ರೆ ಎಷ್ಟು ಬರುತ್ತಣ್ಣ? ನೀವು ಅರ್ನಿಂಗ್ಸ್ ಎಷ್ಟು ಮಾಡಿದ್ರೆ ಎಷ್ಟು ಬರುತ್ತೆ
ವಾರ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಬರುತ್ತಣ್ಣ.
ಅರ್ನಿಂಗ್ಸ್ ಮಾಡಿದರೆ
ನಾವು ತಗೋತಾ ಇದ್ದೀವಿ ಹನ್ನೆರಡು ಸಾವಿರ ಹದಿಮೂರು ಸಾವಿರ ವಾರ.
ವಾರಕ್ಕೆ? ಏನು ನಿಮ್ದೇನು ಖರ್ಚಿಲ್ಲ ಏನಿಲ್ಲ?
ಖರ್ಚೇನಿಲ್ಲ ಸರ್, ಗಾಡಿ ಅವ್ರದ್ದೇ, ಬ್ಯಾಟ್ರಿ ಅವ್ರದ್ದೇ, ಚಾರ್ಜ್ ಅವ್ರದ್ದೇ, ಓಡಿಸೋ ಡ್ರೈವರ್ ಮಾತ್ರ ನಾವು ಅಷ್ಟೇ.
ಹಾಂ, ಅಷ್ಟೇ. ಎಷ್ಟು ಅವರ್ ಡ್ಯೂಟಿ ಇರುತ್ತೆ?
ನಮಗೆ ಮೂರು ಥರ ಡ್ಯೂಟಿ ಇದಿದೆ, ಹತ್ತು ಅವರು, ಹನ್ನೊಂದು ಅವರು, ಹನ್ನೆರಡು ಅವರು.
ಹಾಂ,
ನಾವು ಹತ್ತು ಅವರ್ ತೊಗೊಂಡಿದ್ದೀವಿ.
ಹತ್ತು ಅವರ್, ಹನ್ನೊಂದು, ಹನ್ನೆರಡು. ಹತ್ತು ಅವರ್ಗಾದ್ರೆ ಎಷ್ಟು ಪೇಮೆಂಟ್ ಬರುತ್ತೆ ವಾರಕ್ಕೆ?
ಹತ್ತು ಅವರ್ಗಾದರೆ ನಮಗೆ ಲೀಸ್ ಅಮೌಂಟ್ ಕಡಿಮೆ ಆಗುತ್ತೆ, ಮತ್ತು ಪೇಮೆಂಟನ್ನು ಜಾಸ್ತಿ ಬರುತ್ತೆ.
ಹ್ಞೂ, ಹೌದಾ? ಹನ್ನೊಂದು ಅವರ್ಗೆ
ಹನ್ನೊಂದು ಅವರ್ಗೆ ಅದಕ್ಕಿಂತ ಸ್ವಲ್ಪ ಕಡಿಮೆ ಪೇಮೆಂಟು,
ಅಂದರೆ ಎಷ್ಟು ವಾರಕ್ಕೆ ಎಷ್ಟು ಬರುತ್ತೆ? ಹನ್ನೊಂದು ಸಾವಿರ.
ಡಿಫ್ರೆನ್ಸ್ ಒಂದು ಸಾವಿರ ಬರುತ್ತೆ ಅದಕ್ಕೂ ಇದಕ್ಕೂ.
ಹನ್ನೆರಡು ಅವರ್ಗಾದರೆ ಇನ್ನೂ ಜಾಸ್ತಿ ಬರುತ್ತಾ?
ಹಾಂ, ಅಲ್ಲ, ಪೇಮೆಂಟ್ ಕಡಿಮೆ ಆಗುತ್ತೆ.
ಪೇಮೆಂಟ್ ಕಡಿಮೆ ಆಗುತ್ತೆ.
ಅವರ್ ಜಾಸ್ತಿ ಆದಷ್ಟು ಪೇಮೆಂಟ್ ಕಡಿಮೆ.
ಓಹೋ ಹೋ, ಅರ್ನಿಂಗ್ಸ್ ಆದಂಗೆ ನಿಮಗೆ ಬಿಸ್ನೆಸ್ ಜಾಸ್ತಿ.
ಹೌದು, ಅರ್ನಿಂಗ್ಸ್ ಜಾಸ್ತಿ ಮಾಡಿದಷ್ಟು ನಮಗೆ ಪೇಮೆಂಟ್ ಜಾಸ್ತಿ.
ಹಾಂ ಹಾಂ. ಇದಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಕೊಡ್ಬೇಕು ಇವರು ಡ್ಯೂಟಿ ಜಾಯ್ನ್ ಆಗ್ಬೇಕಂದ್ರೆ?
ಜಾಯ್ನ್ ಆಗೋಕ್ಕೆ ಆಧಾರು, ಪ್ಯಾನು, ನಿಮ್ದು ಒರಿಜಿನಲ್ ಡಿ ಎಲ್ ತೋರಿಸ್ಬೇಕು.
ತೋರಿಸ್ಬೇಕು ಒರ್ಜಿನಲ್ ಕೈಗೆ.
ಹಾಂ, ತೋರಿಸ್ಬೇಕು, ಅವ್ರೇನು ತೊಗೊಳ್ಳಲ್ಲ, ಸುಮ್ಮನೆ ತೋರಿಸಿ.
ಹಾಂ, ಒರ್ಜಿನಲ್ ಇಲ್ಲಪ್ಪ ನಮ್ಮ ಹತ್ರ, ಬರೀ ಒರ್ಜಿನಲ್ ಫೋಟೋ ಇದ್ರೂ ನಡೆಯುತ್ತೆ.
ಮೊಬೈಲಲ್ಲಿದ್ದರೂ ನಡೆಯುತ್ತೆ. ಹಾಂ, ನಡೆಯುತ್ತೆ.
ಹಾಂ ಹಾಂ. ಅಂದ್ರೆ ಪೇಮೆಂಟ್ ಯಾವ ಥರ, ವಾರ ವಾರ ಹಾಕ್ತಾರಾ ಏನು ಡೈಲಿ?
ವೀಕ್ಲಿ ಬುಧವಾರ ಸಂಜೆ ಅಷ್ಟರಲ್ಲಿ ಬಂದ್ಬಿಡುತ್ತೆ ನಿಮ್ಗೆ ಅಕೌಂಟಿಗೆ.
ಬುಧವಾರ ಸಂಜೆ ಅಷ್ಟಿಗೆ ಬಂದ್ಬಿಡುತ್ತೆ. ಇದಕ್ಕೇನು ಟ್ರೈನಿಂಗು, ಟೆಸ್ಟ್ ಡ್ರೈವ್ ಏನು ಕೊಡ್ಬೇಕು?
ಒಂದಿನ ಟ್ರೈನಿಂಗ್ ಇರುತ್ತೆ.
ಟೆಸ್ಟ್ ಡ್ರೈವ್ ಏನು ಕೊಡ್ತಾರಾ?
ಹಾಂ, ಕೊಡ್ತಾರೆ,
ಪಕ್ಕದಲ್ಲಿ ಕೂತಿರ್ತಾರ ಏನು ರೌಂಡ್ ಹೋಗ್ಬಿಟ್ಟು ಬಾ ಅಂತಾರ?
ಕೂತಿರ್ತಾರೆ ಫ್ರೆಂಡ್ಸು.
ಪಕ್ಕದಲ್ಲಿ ಕೂತಿರ್ತಾರೆ. ಮೋಸ ಏನಿಲ್ಲ. ಇದು ತಿಂಗ್ಳಿಗೆ ಎಷ್ಟು ಮಾಡ್ಬೋದು ಮಿನಿಮಮ್ ಡ್ರೈವರ್ ಪೇಮೆಂಟ್ಗೆ?
ತಿಂಗಳಿಗೆ ಮೂವತ್ತು ಸಾವಿರ ದುಡಿಯೋರು ಇದ್ದಾರೆ, ನಲ್ವತ್ತು ಮಾಡೋರು ಇದ್ದಾರೆ, ಎಪ್ಪತ್ತು ಸಾವಿರನೂ ಮಾಡೋರು ಇದ್ದಾರೆ.
ಹಾಂ, ಎಪ್ಪತ್ತು ಸಾವಿರ ಮಾಡೋರಿದ್ದಾರೆ
ಹಲೋ,
ನೋಡಿ. ಹೀಗಿದೆ duty ಮಾಡೋರಿಗೆ ಒಳ್ಳೆ ಆಪ್ಷನ್ ಇದು.
seven eight double nine
ಏನು ಸಿಂಪಲ್ duty ಮಾಡ್ಕೋಬೋದು.
one four nine
ಸ್ಪೀಡ್ ಲಿಮಿಟ್ ಏನಿದೆ ಅಂತ ಅದು ಕೇಳ್ತೀನಿ ರೀ, ಹೇಳೋದು ಕೇಳಿದ್ದೀನಿ.
six double nine.
ಯಾವ ಥರ ಓಡಿಸ್ಬೇಕು ಗಾಡಿ, ಟಚ್ ಆದರೆ ಎಲ್ಲ ಮಾಹಿತಿ ಕೇಳ್ಕೊಳ್ಳೋಣ.
ಅವ್ರದ್ದು ಫೋನ್ ಬಂದಿದೆ, ಒಂದು ನಿಮಿಷ. ಅಣ್ಣ, ಇದರಲ್ಲಿ ಸ್ಪೀಡ್ ಲಿಮಿಟ್ ಏನಾದರೂ ಇದೆಯಾ ನಿಮಗೆ?
Sir, speed limit six city ಒಳಗಡೆ ಸಿಕ್ಸ್ಟಿ ಕಿಲೋಮೀಟ್ರ್ ಓಡಿಸ್ಬೇಕು.
ಸಿಕ್ಸ್ಟಿ ಕಿಲೋಮೀಟ್ರು.
ಹಾಂ, ಏರ್ಪೋರ್ಟ್ ರೋಡ್ ಅಂದರೆ
ಅಣ್ಣ, ಸಿಟಿ ಲಿಮಿಟಲ್ಲಿ ಒಂದು ಅರವತ್ತು ಇರೋ ಜಾಗದಲ್ಲಿ ಎಂಬತ್ತು ಓಡಿಸಿದ್ರೆ ಏನಾದ್ರು ಪೆನಾಲ್ಟಿ ಏನಾರು ಹಾಕ್ತಾನೆ, ಏನು ಮಾಡ್ತಾನೆ ನಾನು?
ನಮಗೆ ವೀಕ್ಲಿ ಬೋನಸ್ ಅಂತ ಹೇಳ್ಬಿಟ್ಟು ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾರಣ್ಣ.
ಹಾಂ
ಆ ಬೋನಸ್ ಸಿಕ್ಕಲ್ಲ ನಮಗೆ.
ಹಾಂ
ಅಂದರೆ ಮುನ್ನೂರೈವತ್ತು ರೂಪಾಯಿ ಬೋನಸ್ ಇರುತ್ತೆ.
ಮುನ್ನೂರೈವತ್ತು.
ಹಾಂ, ಅದು ಬರಲ್ಲ.
ಹಾಂ ಹಾಂ
ಆಮೇಲೆ ನೀವು ಪರ್ ಡೇ ಏನಾದರೂ ಒಂದು ಸರಿಗೆ ಓಡಿಸಿದ್ರೆ ಐವತ್ತು ರೂಪಾಯಿ ಕಟ್ಟಾಗುತ್ತೆ.
ಒಂದು ಸರಿ ಓಡಿಸಿದ್ರೆ ಫಸ್ಟ್ ಆದರೆ ಹಾಂ
ಹಾಂ, ಅದೇ ನೀವು ಮತ್ತೆ ಅದೇ ಕಂಟಿನ್ಯೂ ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಕಟ್ಟಾಗುತ್ತೆ.
ಪರ್ ಡೇಗೆ. ಹಾಂ ಹಾಂ ಏನಾದ್ರು ಗಾಡಿ ಟಚ್ ಗಿಚ್ ಆಗೋಯ್ತು ರೋಡಲ್ಲಿ, ಅವನ ಕಸ್ಟಮರು ಬೇರೆಯವ್ರು ಯಾರೋ ಡ್ರೈವರ್ ಗುದ್ದಿದ್ದ, ನೀವೇ ಹೋಗಿ ಗುದ್ದಿದ್ರ ಅಂದರೆ?
ಗಾಡಿ ಎಲ್ಲ ಫುಲ್ ನಮ್ಮ ಜವಾಬ್ದಾರಿನೇ. ಗಾಡಿ ಫುಲ್ ನಮ್ಮ ಜವಾಬ್ದಾರಿನೇ.
ಹಾಂ
ಒಂದ್ಸರಿ ಅವ್ರು ಕೀ ಕೊಟ್ಟ ಮೇಲೆ ಹೆಂಗೆ ಕೊಟ್ಟಿರ್ತಾರೆ ಹಂಗೆ ತಗೊಂಡೋಗಿ ವಾಪಸ್ ಕೊಡಬೇಕು.
ಹಾಂ
ನಮ್ಮದೇ ತಪ್ಪಿದ್ರು ಸರಿ, ಯಾರದೇ ತಪ್ಪಿದ್ರು ಸರಿ, ಗಾಡಿ ಹೆಂಗಿರುತ್ತೆ ಹಂಗೆ ಕೊಡಬೇಕು.
ಹಾಂ
ಏನಾರ ಹೆಚ್ಚು ಕಡಿಮೆ ಆದರೆ ಅದು ನಮ್ಮದೇ ಜವಾಬ್ದಾರಿ.
ಓಹೋ ಹೋ
ಅದು ಬೇರೆಯವ್ರು ಬಂದು ಗುದ್ದಿದ್ರೆ ನೀವು ಅವ್ರ ಹತ್ರ ಸೆಟ್ಲ್ಮೆಂಟ್ ಮಾಡ್ಕೋತೀರಾ, ಇಲ್ಲ ದುಡ್ಡು ಇಸ್ಕೋತೀರಾ, ರೆಡಿ ಮಾಡಿಸ್ತೀರಾ, ನಮ್ಮ ಕಂಪ್ನಿಯವರು ಬರ್ತಾರೆ.
ಹಾಂ
ಬಟ್ ಆದರೆ ಅದು ನಿಮ್ಮ ರೆಸ್ಪಾನ್ಸಿಬಿಲಿಟಿ.
ಅಂದರೆ ಅವ್ರು ಏನು ಮಾತಾಡೋದು ಮಾತಾಡ್ತಾರೆ, ಅವ್ನು ಕೊಟ್ಟರೆ ಸರಿ, ಕೊಟ್ಟಿಲ್ಲ ಅಂದ್ರೆ ನಮ್ಮ ಮೇಲೇ.
ಹ್ಞೂ, ಹೌದು, ಹುಷಾರಾಗಿ ನೀಟಾಗಿ ಓಡಿಸ್ಕೊಬೇಕಷ್ಟೇ ಗಾಡಿನ.
ಹಾಂ ಹೈಯೆಸ್ಟ್ ಅಂದರೆ ಎಷ್ಟು ಅರ್ನಿಂಗ್ಸ್ ಮಾಡ್ತಾರಣ್ಣ ಇದರಲ್ಲಿ? ಪೇಮೆಂಟ್ ಎಷ್ಟು ತಗೊಳ್ಳೋರು ಇದ್ದಾರೆ ಕಷ್ಟಪಟ್ಟು?
ಎಪ್ಪತ್ತರ ಗಂಟೆನೂ ತಗೊಳ್ತಾರೆ ಸರ್.
ಎಪ್ಪತ್ತು ಸಾವಿರವರೆಗೂ ವಾರಕ್ಕೆ?
ಹಾಂ, ನಮ್ಮದು ಎಸ್ ಜಿ ಗಾಡಿ ಅಂತ ಇದೆ.
ತಿಂಗಳು ತಿಂಗ್ಳಿಗೆ ಎಪ್ಪತ್ತು ಸಾವಿರ? ತಿಂಗ್ಳಿಗೆ ಎಪ್ಪತ್ತು ಸಾವಿರನಾ?
ಹಾಂ, ತಿಂಗ್ಳಿಗಲ್ಲ, ಹಾಂ ತಿಂಗ್ಳಿಗೆ ಎಪ್ಪತ್ತು ಸಾವಿರ ಗಂಟೆನೂ ತಗೋತಾರೆ.
ಹಾಂ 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 ಹಾಂ
ವೀಕ್ಲಿ ಹದಿನೈದು ಸಾವಿರ, ಹದಿನೆಂಟು ಸಾವಿರ, ಹನ್ನೆರಡು ಸಾವಿರ ಆ ಥರ ತಗೊಳ್ಳೋರಿದ್ದಾರೆ.
ಹಾಂ ಹನ್ನೆರಡು. ಅಂದರೆ ಕಷ್ಟಪಟ್ಟರೆ ಸಂಪಾದನೆ, ಸೋಂಬೇರಿ ಬಿದ್ದರೆ ನಾರ್ಮಲಾಗಿ ಆರೂವರೆ ಸಾವಿರ ರೂಪಾಯಿ ಪೇಮೆಂಟ್ ಬರುತ್ತೆ.
ಹ್ಞೂ, ಅಷ್ಟೇ,
ನಾವು ಒಂದು ಡ್ಯೂಟಿ ಎರಡು ಡ್ಯೂಟಿ ಮಾಡ್ಕೊತೀವಿ ಅಂತಂದರೆ ಆರೂವರೆ ಸಾವಿರ ರೂಪಾಯಿ ಮೋಸ ಇಲ್ಲ.
ಮೋಸ ಇಲ್ಲ.
ನಾವು ದುಡಿಬೇಕಂತ ಅಂದ್ಬಿಟ್ಟು ಇದು ಮಾಡಿದ್ರೆ ನೀವು ಎಷ್ಟು ಬೇಕೋ ಅಷ್ಟು ಅರ್ನಿಂಗ್ಸ್ ಮಾಡ್ಬೋದು, ಪೇಮೆಂಟೇ ಎತ್ಕೋಬೋದು ಅದ್ರಲ್ಲಿ.
ಹ್ಞೂ,
ಅಂದರೆ ರಜೆ ಯಾವ ಥರ ಇದರಲ್ಲಿ?
ರಜೆ ವೀಕ್ಲಿ ಒನ್ಸ್ ಇರುತ್ತೆ.
ಹ್ಞೂ
ಅದು ಫಸ್ಟೇ ಸೆಲೆಕ್ಟೆಡ್ ಬರುತ್ತೆ. ನೀವು ಅದರಲ್ಲಿ ಬಂದಿದ್ದ ದಿನದಲ್ಲಿ ನೀವು ರಜೆ ತಗೊಬೇಕು.
ಹಾಂ
ಆಮೇಲೆ ಮಂತ್ಲಿ ಒಂದು ಎಮರ್ಜೆನ್ಸಿ ಲೀವ್ ಅಂತ ಇರುತ್ತೆ.
ಹಾಂ ಹಾಂ ಈಗ ನೀವು ವಾರಕ್ಕೊಮ್ಮೆ ಗಾಡಿ ಎತ್ಕೊಂತೀರಲ್ಲ, ವಾರದ ಲೆಕ್ಕದಲ್ಲಿ ಎತ್ಕೊಂತೀರಿ ಗಾಡಿ. ನೀವು ಬುಧವಾರ ತಗೊಂಡಿದ್ದೀರಿ, ಗುರುವಾರನೇ ಏನು ರಜೆ ಬೇಕಾಯಿತು, ಎಮರ್ಜೆನ್ಸಿ ಊರಿಗೆ ಹೋಗೋದು ಬಂತು ಒಂದು ನಾಲ್ಕು ದಿನ ಐದು ದಿನಕ್ಕೆ, ಅವಾಗ ಹೆಂಗೆ?
ನಿಮಗೆ ಮುಂಚೆನೇ ಗೊತ್ತಿರಲಿಲ್ಲ ಎಮರ್ಜೆನ್ಸಿಯಾಗಿ ಬೇಕೇ ಬೇಕು ಅನ್ನೋದಿತ್ತು ಅಂದರೆ ನೀವು ತಗೊಳ್ಳಿ.
ಹಾಂ
ಬಟ್ ಆದರೆ ನಿಮಗೆ ಡೈಲಿ ಮುನ್ನೂರೈವತ್ತು ರೂಪಾಯಿ ಥರ ಪೆನಾಲ್ಟಿ ಬೀಳುತ್ತೆ.
ಮುನ್ನೂರೈವತ್ತು. ಅದಕ್ಕೇನು ವ್ಯವಹಾರ ಏನು ಕೊಡಲ್ಲ ಹಾಸ್ಪಿಟ್ಲ್ದು ಆ ಥರ ಏನಾದರೂ ಇದ್ದರೆ?
ಏನು ಕೊಡಲ್ಲ.
ಮೆಡಿಕಲ್ ಸರ್ಟಿಫಿಕೇಟ್ ತಂದರೆ ಏನು ಕೊಡಲ್ಲ.
ಒಂದಿನ ಮಾತ್ರ ನಿಮ್ಗೆ ಎಮರ್ಜೆನ್ಸಿ ಅಂತ ಲೀವ್ ಕೊಟ್ಟಿರ್ತಾರೆ.
ಹಾಂ
ಅದು ಬಿಟ್ಟು ಎಕ್ಸ್ಟ್ರಾ ಹಾಕೊಂಡ್ರೆ ಮುನ್ನೂರೈವತ್ತು ರೂಪಾಯಿ.
ಹಾಂ ಹಾಂ ಅಂದರೆ ಹೋದ ದಿನನೇ ಗಾಡಿ ಕೈ ಕೊಡ್ತಾರೆ ಹೆಂಗೆ ಇದು?
ಹಾಂ, ಒಂದಿನ ನೆಕ್ಸ್ಟ್ ಡೇ, ಒಂದಿನ ಟ್ರೈನಿಂಗ್ ಇರುತ್ತೆ.
ಒಂದಿನ ಹಾಂ,
ಅದಾಗಿ ನೆಕ್ಸ್ಟ್ ಡೇ ಇವಾಗ ಮಂಡೇಯಿಂದ ಸ್ಟಾರ್ಟ್ ಆಗುತ್ತೆ ನಮ್ಮದು.
ಮಂಡೇಯಿಂದ.
ಹಾಂ
ಅಂದರೆ ಇದಕ್ಕೆ ಏನು ಯೂನಿಫಾರ್ಮ್ ಅವರೇ ಕೊಡ್ತಾರಾ ಯಾವುದು ಚಾರ್ಜ್ ಅಲ್ಲ, ಅಮೌಂಟ್ ಏನಾದರೂ
ಹೌದು, ಯೂನಿಫಾರ್ಮ್ ಎಲ್ಲ ಅವರೇ ಕೊಡ್ತಾರೆ. ಶೂ ಮಾತ್ರ ನೀವು ಹಾಕೊಬೇಕು. ಅಮೌಂಟ್ ಗಿಮೌಂಟ್ ಏನು ಕಟ್ ಮಾಡಲ್ಲ.
ಸೈಜ್ ಇರುತ್ತವೆ ಡ್ರೆಸ್ಗಳು.
ಹಾಂ, ಅವ್ರ ಹತ್ರನೇ ಸೈಜ್ ಶರ್ಟು ಪ್ಯಾಂಟ್ ಎಲ್ಲ ಇರುತ್ತೆ, ಅವರೇ ಕೊಡ್ತಾರೆ.
ಈ ಶೂ ಶೂನ ಹಾಕೋಬೇಕಲ್ಲಿ ನಾವು ಹಾಕೊಳ್ಳೇಬೇಕು.
ಶೂ ನಾವು ತೊಗೊಬೇಕು, ಹಾಕೊಳ್ಳೇಬೇಕು ಕಂಪಲ್ಸರಿ.
ಶೂ ಇಲ್ಲಾಂದರೆ ಒಳಗಡೆ ಬಿಡಲ್ಲ.
ಇಲ್ಲ, ಗಾಡಿ ಕೀನೇ ಕೊಡಲ್ಲ ನಿಮಗೆ.
ನಾವು ಏರ್ಪೋರ್ಟ್ ಟ್ಯಾಕ್ಸಿಯಲ್ಲಿ ಹಂಗೆ, ನಮಗೆ ಶೇವಿಂಗ್ ಮಾಡಿಲ್ಲ ಅಂದರೆ ಬಿಡ್ತಿರಲಿಲ್ಲ ಒಳಗಡೆ. ಗಾಡಿಗೆ ಒಂದು ವೀಲ್ ಕ್ಯಾಪ್ ಇಲ್ಲಾಂದರೆ ಬಿಡ್ತಿರ್ಲಿಲ್ಲ. ಶೂ ಯೂನಿಫಾರ್ಮು ಕ್ಲೀನಾಗಿರ್ಬೇಕು.
ಹಾಂ,
ಇದನ್ನು ಅದೇ ಥರ ಮೇಂಟೈನ್ ಮಾಡ್ತಾವ್ರೆ ಇವರು. ಇವರು ಅದೇ ಥರ ನಾವೇ ಮಾಡ್ಕೋಬೇಕು ನಮ್ಮ ಗಾಡಿನ, ಅವ್ರೇನು ಮಾಡಿಡಲ್ಲ.
ಗಾಡಿ ಡೈಲಿ ವಾಶ್ ಮಾಡಬೇಕು. ಹೌದು,
ಮುಂಚೆ ಮಾಡ್ತಾರೆ ಅಂತ ಹೇಳ್ತಿದ್ರಲ್ಲೇ,
ಆ ಗಾಡಿ ವಾಶ್ ಮಾಡೋಕ್ಕೂ ನಿಮಗೆ ವೀಕ್ಲಿ ಹಂಡ್ರೆಡ್ ರುಪೀಸ್ ಕೊಡ್ತಾರೆ.
ಗಾಡಿ ಕ್ಲೀನ್ ಮಾಡ್ಕೊಂಡ್ರೆ ವಾರಕ್ಕೆ ನೂರು ರೂಪಾಯಿ ಕೊಡ್ತಾರೆ. ಮುಂಚೆ ಅವರೇ ಕ್ಲೀನ್ ಮಾಡ್ತಿದ್ರಲ್ಲ.
ಮುಂಚೆ ಅವರೇ ಮಾಡ್ತಾಯಿದ್ರು, ಬಟ್ ಆಮೇಲೆ ಆಮೇಲೆ ಯಾಕೋ ವಾಷಿಂಗ್ ಅವ್ರು ಸರಿಯಾಗಿ ಇದಾಗಿಲ್ಲ, ಅದಕ್ಕೆ ಕ್ಯಾನ್ಸಲ್ ಮಾಡಿಬಿಟ್ರು.
ಹ್ಞೂ, ಏನೋ ರೆಫರ್ ಏನಾದರೂ ಮಾಡಿದರೆ ಇದೆ ನಿಮ್ಗೆ ಏನಾದರೂ ಇದರಿಂದ ರೆಫರ್ ಬೋನಸ್ ಇದೆ?
ರೆಫರಲ್ ಬೋನಸ್ ಇದೆ.
ಏನು ನಿಮ್ಮ ನಂಬರ್ ಹೇಳ್ಬೇಕಾ ಏನು I D ಇದೆ ರೆಫರ್ದು?
ನಮ್ಮದು ರಿಜಿಸ್ಟ್ರೇಷನ್ ನಂಬರ್ ಇರುತ್ತಲ್ಲ, ಅದು ಹೇಳಿದ್ರೆ ಅದೇ ನಮ್ಮ ಕಾಂಟ್ಯಾಕ್ಟ್ ನಂಬರು.
ನಂಬರ್ ಇದೆ ಇಲ್ಲಿ, ಕಾಂಟ್ಯಾಕ್ಟ್ ನಂಬರು
ಹ್ಞೂ, ಲಾಗಿನ್ ಏನಾಗಿರ್ತೀವಲ್ಲ ಅದೇ ನಂಬರ್.
ನಂಬರ್ ಹೇಳಿ.
Seven eight double nine one four nine six double nine.
Seven eight double nine one four nine six double nine. ಈ ನಂಬರ್ ಹೇಳಿದ್ರೆ ಅಲ್ಲಿ ನಿಮ್ಮ ಹೆಸರಲ್ಲೇ ಅಟ್ಯಾಚ್ ಮಾಡ್ಕೊತಾರ ಐ ಡಿಗೆ?
ಹೌದು. ಹ್ಞೂ,
ಎಷ್ಟು ಜನನೂ ಹೋಗ್ಬೋದಾ ಏನು ಇಷ್ಟು ಲಿಮಿಟ್?
ಎಷ್ಟು ಜನ ಬೇಕಾದರೂ ಹೋಗ್ಬೋದು ಹೋಗ್ಬೋದು.
ಹಾಂ ಹಾಂ. ಅಂದರೆ ಅವ್ರು ಏನಾದರೂ ಪ್ರಾಬ್ಲಮ್ ಮಾಡಿದ್ರೆ ನಿಮಗೆ?
ನಿಮಗೆ ಬಂದಿದ ತಕ್ಷಣವೇ ನೈಟ್ ಡ್ಯೂಟಿ ಅಂದರೆ ಕೊಡಲ್ಲ.
ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಹನುಮಗೌಡ ಅಂತ, ನಮ್ಮದು ರಾಣಿಬೆನ್ನೂರು.
ಹನುಮಗೌಡ. ಊರು? ರಾಣೆಬೆನ್ನೂರು, ದಾವಣಗೆರೆ.
ಹ್ಞೂ, ನಾನು ಬೆಂಗಳೂರು ಬಂದು ಹದಿನೈದು ವರ್ಷ ಆಯಿತು.
ಹ್ಞೂ ಹ್ಞೂ. ಅಂದರೆ ನಿಮ್ಮದೇನು ಸ್ವಂತ ಗಾಡಿ ಇದ್ದು
ಮುಂಚೆ ಎಲ್ಲ ಇತ್ತು ಸರ್, ಕೊರೋನಾ ಮುಂಚೆ.
ಇವಾಗೇನು ಇಲ್ವ ಗಾಡಿ?
ಇವಾಗ ಒಂದು ಮಾತ್ರ ಇದೆ.
ಸ್ವಂತ ಗಾಡಿ ಇದ್ದು ಈಗ
ಅದರಲ್ಲೂ ನಾವು ಈ ಓಲಾ ಊಬರ್ ನಂಬ್ಕೊಂಡು ಡ್ಯೂಟಿ ಮಾಡೋಕ್ಕಾಗಲ್ಲ, ಏನು ಉಳಿತಾ ಇಲ್ಲ.
ಸ್ವಂತ ಗಾಡಿ ಸ್ವಂತ ಗಾಡಿ ಇದ್ದು ಇದರಲ್ಲಿ ಡ್ಯೂಟಿ ಡ್ಯೂಟಿ ಮಾಡ್ತಾಯಿದ್ರಿ.
ಹೌದು, ಅದನ್ನ ಮನೇಲಿ ನಿಲ್ಲಿಸ್ಬಿಟ್ಟು ಇದ್ರಲ್ಲಿ ಓಡಿಸ್ತಾ ಇದ್ದೀವಿ ಸರ್.
ಯಾಕಂದರೆ ತಿಂಗ್ಳಿಗೊಂದು ಮೂವತ್ತರಿಂದ ನಲ್ವತ್ತು ಸಾವಿರ ನಮ್ಗೆ ಡ್ಯೂಟಿ ಬಂತು. ಯಾವ ಥರ ಬರ್ಗೆಟ್ ಹೋಗೋರು ಅಂದರೆ ಇವರು ನಾಲ್ಕು ಕಿಲೋಮೀಟ್ರಿಗೆ ನೂರ ಇಪ್ಪತ್ತೊಂದು ರೂಪಾಯಿ ಕೊಡ್ತವ್ರೆ ಹಿಂಗೆ.
ಹ್ಞೂ, ಡೀಸೆಲ್ಗೆ ಐವತ್ತು ರೂಪಾಯಿ ಖಾಲಿ ಆಗೋಗುತ್ತೆ.
ಹಾಂ, ಹಾಗೆ ಇದು. ಅದರಿಂದ ನೀವು ಇದೆಲ್ಲ ಸಾಹಸ ಬಿಟ್ಬಿಟ್ಟಿದ್ರಿ.
ಹೌದೌದು, ಸಾಕಾಗೋಗಿದೆ ನಮ್ಗೆ ಹತ್ತು ವರ್ಷ ಓಲಾ ಊಬರಲ್ಲಿ.
ನಾವು ಅದೇ ಮಾಡ್ತಾಯಿದ್ದೀವಿ ನೋಡಿ ಸದ್ಯಕ್ಕೆ. ಅಂದರೆ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಡ್ಯೂಟಿ ಮಾಡಿ
ಓಲಾ ಊಬರಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಮಾಡಿ ನಮಗೆ ಎರಡು ಸಾವಿರ ಉಳ್ಸೋದು ಕಷ್ಟ ಇದೆ, ಒಂದೂವರೆ ಸಾವಿರ ಎರಡು ಸಾವಿರ.
ಕಷ್ಟ ಇದೆ, ಕಷ್ಟ ಇದೆ. ಮುಂಚೆ ಇತ್ತು, ಇವಾಗಿಲ್ಲ ಈಗ.
ಇದರಲ್ಲಿ ಒಂದೂವರೆ ಸಾವಿರ ನಾವು ಬರೀ ಟ್ವೆಲ್ ಅವರ್ಸು ಟೆನ್ ಅವರ್ಸ್ ಮಾಡಿಬಿಟ್ಟೇ ಆಟ ಆಡ್ಕೊಂಡು ಮನೆಗೆ ತಗೊಂಡು ಹೋಗ್ತೀವಿ.
ಹಾಂ ಹಾಂ ಹಾಂ. ಅದಕ್ಕೆ ಸ್ವಂತ ಗಾಡಿ ಮನೇಲಿ ನಿಲ್ಲಿಸಿ ಇದು ಕಂಪ್ನಿ ಗಾಡಿ ಡ್ಯೂಟಿ ಮಾಡ್ತಿರೋದು.
ಏನು ಹತ್ತು ಡ್ಯೂಟಿ ಮಾಡಬೇಕು, ಹದಿನೈದು ಡ್ಯೂಟಿ ಮಾಡಬೇಕು ಅನ್ನೋದೇನಿಲ್ಲ.
ಹಾಂ,
ನಾಲ್ಕರಿಂದ ಮೂರು ಡ್ಯೂಟಿ, ನಾಲ್ಕು ಡ್ಯೂಟಿ, ಅಮ್ಮಮ್ಮ ಅಂದರೆ ಐದು ಡ್ಯೂಟಿ ಅಷ್ಟೇ.
ಅಷ್ಟೇ. ಹನ್ನೊಂದು ಗಂಟೆ ಹನ್ನೊಂದು ಅವರ್ ಆಗ್ತಿದ್ದಂಗೆ ಕರೆದು ಬಿಡ್ತಾನ.
ಹೌದು, ಇಮಿಡಿಯೇಟ್ ರೀಬ್ಯಾಲೆನ್ಸಿಂಗ್ ಹಬ್ ಅಂತ ಹಾಕ್ತಾನೆ.
ಹಾಂ, ನೀವು ಕ್ಯಾಶ್ ಕಲೆಕ್ಟ್ ಮಾಡಿರ್ತಾರಲ್ಲ, ಅದು ಏನು ಅವ್ರು ಕಲೆಕ್ಟ್.
ನಾವೆಲ್ಲೇ ಇದ್ದರೂ ವಾಪಸ್ ಹೋಗ್ಬೇಕು. ಅದನ್ನು ಅಲ್ಲೇ ಹೋಗಿ ಹಬ್ಬಲ್ಲಿ ಕಟ್ಟಬೇಕು.